ಶಿಡ್ಲಘಟ್ಟ ಡಿಸಿಸಿ ಬ್ಯಾಂಕ್ನಿಂದ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳ ಸಾವಿರಾರು ಕುಟುಂಬಗಳಿಗೆ ಆರ್ಥಿಕ ನೆರವು ಸಿಕ್ಕಿದ್ದು, ರೈತರು ಮತ್ತು ಮಹಿಳಾ ಸ್ವಸಹಾಯ ಸಂಘದ ಸದಸ್ಯರು ಬದುಕು ಕಟ್ಟಿಕೊಳ್ಳುವಂತಾಗಿದೆ ಎಂದು ಕೆಪಿಸಿಸಿ ಸಂಯೋಜಕ ಕಾಂಗ್ರೆಸ್ ಮುಖಂಡ ಬಿಪಿ ರಾಜೀವ್ ಗೌಡ ತಿಳಿಸಿದರು. ಡಿಸಿಸಿ ಬ್ಯಾಂಕ್ಗೆ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಕ್ಷೇತ್ರದಿಂದ ನಿರ್ದೇಶಕ ಸ್ಥಾನಕ್ಕೆ ಸ್ಪರ್ಧಿಸಿರುವ ಕಾಂಗ್ರೆಸ್ ಬೆಂಬಲಿತ ಅಧಿಕೃತ ಅಭ್ಯರ್ಥಿ ಎಚ್.ಎಸ್.ಮೋಹನ್ ರೆಡ್ಡಿ ಪರವಾಗಿ ಮತಯಾಚಿಸಿ ಮಾತನಾಡಿದ ಅವರು, ಅಖಂಡ ಕೋಲಾರ ಜಿಲ್ಲೆಯಲ್ಲಿನ ಡಿಸಿಸಿ ಬ್ಯಾಂಕ್ ಆರ್ಥಿಕವಾಗಿ ಸಾಕಷ್ಟು ಸದೃಢಗೊಂಡು ಎರಡೂ ಜಿಲ್ಲೆಗಳ ಲಕ್ಷಾಂತರ ಕುಟುಂಬಗಳಿಗೆ ಆರ್ಥಿಕವಾಗಿ ಚೈತನ್ಯವನ್ನು ತುಂಬಿದೆ. ರೈತರು ಮತ್ತು ಮಹಿಳಾ ಸ್ವಸಹಾಯ ಸಂಘಗಳಂತೂ ಡಿಸಿಸಿ ಬ್ಯಾಂಕ್ನಿಂದ ಸಿಕ್ಕ ನೆರವನ್ನು ಜೀವಮಾನದಲ್ಲಿ ಮರೆಯುವಂತಿಲ್ಲ ಎಂದರು. ಡಿಸಿಸಿ ಬ್ಯಾಂಕ್ಗೆ ಕಳೆದ ಅವಧಿಯಲ್ಲಿ ನಿರ್ದೇಶಕರು ಹಾಗೂ ಉಪಾಧ್ಯಕ್ಷರೂ ಆಗಿದ್ದ ಈ ತಾಲೂಕಿನ ಡಾಲ್ವಿನ್ ನಾಗರಾಜ್ ಅವರು ಈ ಕ್ಷೇತ್ರಕ್ಕೆ 150 ಕೋಟಿ ರೂಪಾಯಿಗಳ ಸಾಲವನ್ನು ಕೊಡಿಸಿದ್ದು, ಮತ್ತೆ ಇದೀಗ ಇನ್ನೂ ಹೆಚ್ಚಿನ ನೆರವನ್ನು ಈ ಕ್ಷೇತ್ರದ ರೈತರು, ಮಹಿಳೆಯರಿಗೆ ಕೊಡಿಸುವಂತಾಗಲಿ ಎಂದು ಆಶಿಸಿದರು. ಮೋಹನ್ ರೆಡ್ಡಿ ಅವರು ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸ್ಥಾನಕ್ಕೆ ಸ್ಪರ್ಧಿಸಿದ್ದು, ನಮ್ಮ ತಾಲೂಕಿನ ಮತದ ಹಕ್ಕು ಹೊಂದಿರುವ ಎಲ್ಲ ಡೈರಿಗಳ ಅಧ್ಯಕ್ಷರು ಕೂಡ ತಪ್ಪದೆ ಮತ ಹಾಕಬೇಕೆಂದು ಮನವಿ ಮಾಡಿದ್ದಲ್ಲದೆ, ಎಲ್ಲರ ಪರವಾಗಿ ಮೋಹನ್ ರೆಡ್ಡಿ ಅವರಿಗೆ ಎಲ್ಲ ಮತಗಳನ್ನು ತಪ್ಪದೆ ಹಾಕಿಸುವುದಾಗಿ ಭರವಸೆ ನೀಡಿದರು. ನೀವು ಗೆದ್ದು ಬರುವುದು ಖಚಿತ, ನಂತರ ನಮ್ಮ ತಾಲೂಕಿಗೆ ಹೆಚ್ಚಿನ ನೆರವನ್ನು ಒದಗಿಸಿಕೊಡಬೇಕೆಂದು ಹೇಳಿದರು. ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸ್ಥಾನಕ್ಕೆ ಸ್ಪರ್ಧಿಸಿರುವ ಎಚ್.ಎಸ್.ಮೋಹನ್ ರೆಡ್ಡಿ ಅವರು ಡೈರಿಗಳ ಅಧ್ಯಕ್ಷರಲ್ಲಿ ಮತ ನೀಡಿ ಗೆಲ್ಲಿಸುವಂತೆ ಮನವಿ ಮಾಡಿದರು. ಡಿಸಿಸಿ ಬ್ಯಾಂಕ್ನ ನೂತನ ನಿರ್ದೇಶಕ ಡಾಲ್ವಿನ್ ನಾಗರಾಜ್, ಕೋಚಿಮುಲ್ ಮಾಜಿ ಅಧ್ಯಕ್ಷ ಕೆ ಗುಡಿಯಪ್ಪ, ಮುಖಂಡರಾದ Varadanna, TK Nagaraj, DP Nagaraj, Rayappanahalli Ashwathnarayana Reddy, Appar Pasha, Niranjan, Melur Manjunath, Nagaraj, Venkatesh, Hireballa Ravikumar ಹಾಗೂ ಎಲ್ಲ 14 ಮಂದಿ ಡೈರಿ ಅಧ್ಯಕ್ಷರು ಹಾಜರಿದ್ದರು. SDL news, Lokesh, Sidlaghatta.
ನನ್ನ ಹೆಸರು ಮೋಹನ್ ರೆಡ್ಡಿ ಅಂತ. ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ನಮ್ಮ ರಾಜೀವ್ ನನಗೆ ಅವಿರೋಧವಾಗಿ ಆಯ್ಕೆ ಆಗಿರ್ತಕ್ಕಂಥ ನಮ್ಮ ನಾಗರಾಜಣ್ಣವರು, ಯಾಕೆಂದರೆ ಅವ್ರ ಜೊತೆ ನಾನು 5 ವರ್ಷ ಕೆಲಸ ಮಾಡಬೇಕು ಅಂತ ಒಂದು ಆಸೆ ಇತ್ತು, ಹೋಗಿದ್ದೆ. ಕಾರಣದಿಂದ ಮೊನ್ನೆ ವಿಷಯ ಎಲ್ಲ ಕೆಲವರು ಅಲ್ಲೇ ಸಭೆ ಸೇರಿದಾಗ ವಿಷಯ ಹೇಳಿದ್ರು. ನಾನು ಹಿಂದಿನ ಚುನಾವಣೆಯಲ್ಲಿ ಎ ಕ್ಯಾಟಗರಿಯಿಂದ VSSL ಸೊಸೈಟಿಲಿಂದ ಅದು ಹೆಚ್ಚಿನ ಮಕ್ಕಳ ಪಡ್ಕೊಂಡು ನಾನು ಗೆದ್ದಿದ್ದೆ. 5 ವರ್ಷದಲ್ಲಿ ಗೆದ್ದಾಗ ನಮ್ಮ ಅಲ್ಲ ಲೋಕಲ್ ಇರ್ತಕ್ಕಂಥ ಈಗಿನ MP ಅವರು ಆವಾಗ ಮಂತ್ರಿಗಳಾಗಿ ಅವರು ಪಕ್ಷ ಬಿಟ್ಟು ಬೇರೆ ಪಕ್ಷಕ್ಕೆ ಹೋದಾಗ ನಾವು ಅವ್ರ ಜೊತೆ ಹೋಗಲಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಗೆದ್ದ ಒಂದು 20 ದಿನಕ್ಕೆ ನನ್ನ ಸಂಘನ ಡಿಸ್ಕ್ವಾಲಿಫೈಡ್ ಮಾಡಿಬಿಟ್ಟು, ಸೂಪರ್ ಸೈಟ್ ಮಾಡಿಸ್ಬಿಟ್ಟು, ಎಲ್ಲ ರಾಜೀನಾಮೆ ಕೊಡಿಸ್ಬಿಟ್ಟು, ಎಲ್ಲ ಡೈರೆಕ್ಟರ್ನ ಕರ್ಕೊಂಡು ಹೋಗ್ಬಿಟ್ಟು ರಾಜೀನಾಮೆ ಕೊಡಿಸಿ ನನ್ನ ಸಂಘ ಸೂಪರ್ ಸೈಟ್ ಮಾಡಿಬಿಟ್ಟು, ಸಾಯಂಕಾಲ ಬೆಳಗ್ಗೆ ರಾಜೀನಾಮೆ ಕೊಟ್ಟಿದ್ದು, 15 ದಿನ ಹಿಂದಿನ ಡೇಟ್ಗೆ ಹಾಕಿ ಎಲ್ಲ ಮಾಡಿಬಿಟ್ಟು ಅಧಿಕಾರಕ್ಕೆ ಸಾಯಂಕಾಲ 5 ಗಂಟೆಗೆ ನನ್ನ DCC ಬ್ಯಾಂಕಿಂದ ಡಿಸ್ಕ್ವಾಲಿಫೈ ಮಾಡಿಬಿಟ್ರು. ಸರಿ, ಏನೋ ಹೋರಾಟ ಮಾಡುವ ಇತ್ತು. ಭಗವಂತ ಏನೋ ನಿಮ್ಮಂಥ ಆಶೀರ್ವಾದ. ಹೋದೆ, ಬೆಳಿಗ್ಗೆ ಮಾಡ್ತಾನೆ ಕೋರ್ಟ್ಗೆ ಹೋದೆ, ಸ್ಟೇ ಕೊಟ್ಟರು. ಒಂದು 6 ತಿಂಗಳು, ಒಂದು ವರ್ಷ ಸ್ಟೇಯಲ್ಲಿದ್ದೆ. ಆಮೇಲೆ ಅಲ್ಲಿ ಸ್ಟೇ ಇದು ಹೋಗ್ಬಿಡ್ತದು, ಏನೋ ಅರ್ಜಿ ವಜಾ ಮಾಡಿದ್ರು. ಮತ್ತೆ ಡಬಲ್ ಬೆಂಚ್ಗೆ ಹೋದೆ. ಅಲ್ಲಿ ಒಂದು 6 ತಿಂಗಳು ಕೊರೋನಾ ಸ್ಟಾರ್ಟ್ ಆಯಿತು 2021ರಲ್ಲಿ, 20ರಲ್ಲೇ, 19ರಲ್ಲಿ. ಆಮೇಲೆ ಅಲ್ಲಿ ಒಂದು ಡಬಲ್ ಬೆಂಚಲ್ಲಿ ಒಂದು ವರ್ಷ ಕಾದೆ, ಅಲ್ಲಿನೂ ವಜಾ ಮಾಡಿತು. ಅಲ್ಲಿಂದ ಬಿಡಬಾರ್ದು ಅಂತ ಹೋರಾಟಕ್ಕೆ ಇಡೀ ಕರ್ನಾಟಕದಲ್ಲಿ ಈ ಕೋಆಪರೇಟಿವ್ ಸೆಕ್ಷನಲ್ಲಿ ಏನಾದರೂ ಸರ್ಕಾರದ ಪರವಾಗಿ ಆಗಲಿ, ಇಂಡಿವಿಜುವಲ್ ಆಗಿ ಆಗಲಿ ಸುಪ್ರೀಂ ಕೋರ್ಟ್ಗೆ ಹೋಗಿರೋ ಚರಿತ್ರೆ ಅಂದರೆ ಬಹುಶಃ ಭಗವಂತ ನನ್ನ ಒಬ್ಬಂದನೇನೋ ಅನಿಸ್ತದೆ. ಬಿಡಬಾರ್ದು, ನೋಡೇಬೇಕು ಇದನ್ನ ಅಂತೇಳಿ ಸುಪ್ರೀಂ ಕೋರ್ಟ್ಗೆ ಹೋದೆ. ಸುಮಾರು ಹಣ ವ್ಯರ್ಥ ಆಯಿತು, ಫಲ ಸಿಕ್ಕಲಿಲ್ಲ. ಬೇಡ, ಒಂದು 2 ವರ್ಷ 3 ವರ್ಷ ಅಣ್ಣವ್ರ ಜೊತೆ ಕೆಲಸ ಮಾಡುವಂಥ ಅವಕಾಶ ಆಯಿತು. ಬಟ್ ಅದಕ್ಕೆ ತೃಪ್ತಿ ಪಟ್ಕೊಂಡು ಸಂತೋಷ ಆದರೆ ಈಗ ನಾನು ಸ್ಪರ್ಧೆ ಮಾಡಬೇಕು ಅಂತ ಈ ಸಾರಿ ಚುನಾವಣೆಯಲ್ಲಿ ತೀರ್ಮಾನ ಮಾಡ್ಕೊಂಡೆ. ತೀರ್ಮಾನ ಮಾಡ್ಕೊಂಡಾಗ ನಂದು VSSL ಸೊಸೈಟಿಗಳು ನಮ್ಮದು ಇರಲಿಲ್ಲ. 17ರಲ್ಲಿ 13 BJP JDS ಆಡಳಿತದಲ್ಲಿ ಇತ್ತು, 4 ಅದು 5 ನಮ್ಮದಿತ್ತು. ನಮ್ದು ಆಗೋದಿಲ್ಲ ಅನ್ನೋ ಒಂದು ಇದರಿಂದ ನಾನು ಈ ಮಿಲ್ಕ್ ಸೆಕ್ಟರಿಂದಾದರೂ ಹೋಗೋಣ, ಹಿಂದೆ ಆಗಿರ್ತಕ್ಕಂಥ ಅನ್ಯಾಯನ ಸರಿತೂಗಿಸ್ಕೊಳ್ಳೋಣ ಅಂತೇಳಿ ನಾನು ತೀರ್ಮಾನ ಮಾಡಿ ಎಲ್ಲ ಮುಖಂಡರನ್ನು ಕೇಳಿದೆ. ಕೇಳಿದಾಗ ಸರಿ ಕೇಳಪ್ಪ, ನಿಂದೇನು ತೊಂದರೆ ಇಲ್ಲ ಅಂತಂದ್ರು. ಅಂದಾಗ ಒಂದು ಸಾರಿ ಮಂತ್ರಿಗಳು, ಉಸ್ತುವಾರಿ ಮಂತ್ರಿಗಳು ಒಂದು ಸಾರಿ ಕೇಳಿದೆ ಫಸ್ಟು, ಅಣ್ಣ ಹಿಂಗೆ ಲಾಸ್ಟ್ ಹಿಂಗೆ ತೊಂದರೆ ಆಗಿದೆ, ಅದಕ್ಕೋಸ್ಕರ ಈ ಸಾರಿ ನಮ್ಗೆ ಅವಕಾಶ ಮಾಡಿಕೊಡ್ರಿ ಅಂತ ಕೇಳಿದೆ. ಆಯ್ತಪ್ಪ, ಎಲ್ಲರನ್ನೂ ಮಾತಾಡಿ, ಎಲ್ಲ ತಾಲೂಕಿಂದ ಮಾತಾಡಿ ವಿಚಾರಿಸಿ ಹೇಳೋಣ. ಆಮೇಲೆ ಒಂದು ಸಾರಿ ಮೀಟಿಂಗ್ ಕರೆದಣ್ಣ. ಆ ಮೀಟಿಂಗು ನನಗೆ ಆ ದೊಡ್ಡ ಮಟ್ಟಕ್ಕೆ ನಾನು ರಾಜಕೀಯ ಮಾತಾಡೋಕ್ಕೂ ನನಗೆ ಗೊತ್ತಿಲ್ಲ ಅಣ್ಣ ಆ ವಿಷಯಗಳು, ನಾನು ಹೋಗಿಲ್ಲ. ಮೀಟಿಂಗ್ ಕರೆದಾಗ ಎಲ್ಲರನ್ನೂ ಕರೆದಿದ್ದು ಜಿಲ್ಲೆಯಿಂದ. ಶಿಡ್ಲಘಟ್ಟ ಏನೋ ಕರಿಬೇಕು ಅಂದಾಗ, ಇಲ್ಲಪ್ಪ ಶಿಡ್ಲಘಟ್ಟ ಹೊರತುಪಡಿಸಿ ಕರೀರಿ, ಅಲ್ಲಿ ಸ್ವಲ್ಪ ಗೊಂದಲಗಳಿದೆ, ಅಲ್ಲೆಲ್ಲ ಮುಖಂಡರನ್ನು ಕೂತಿಸಿ ನಾವು ಮಾತಾಡಿ ಅದನ್ನ ಸರಿಪಡಿಸ್ತೀವಿ, ಚಿಂತಾಮಣಿ ಇದು ಶಿಡ್ಲಘಟ್ಟನ ಅಂತಂದಿದ್ರಂತೆ. ಅದು ವಿಷಯ ನಮ್ಗೆ ಗೊತ್ತಿಲ್ಲ. ಅವತ್ತೆಲ್ಲ ಮಾತಾಡಿದ್ರಣ್ಣ ಸುಬ್ಬಾರೆಡ್ಡಿ ಅಣ್ಣವರು, ಪುಟ್ಟಸ್ವಾಮಿ ಗೌಡರು, ಆಮೇಲೆ ಶಿವಶಂಕರ ರೆಡ್ಡಿ ಅಣ್ಣವರು, ಎಲ್ಲರೂ ಬಂದಿದ್ರು. ಅವತ್ತು ಮಿನಿಸ್ಟ್ರು ಎಲ್ಲ ಕೂತ್ಕೊಂಡು ಎಲ್ಲ ಮಿಲ್ಕ್ ಸೆಕ್ಟರ್.
ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರ ಒಂದು ಸ್ಥಾನಕ್ಕೆ
ಯಾರು ಮಾತಾಡಬಾರ್ದಂತ.
ನಿಂತಿದ್ದಾರೆ ಕಾಂಗ್ರೆಸ್ನ ಅಧಿಕೃತ ಅಭ್ಯರ್ಥಿಯಾಗಿ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಇದೇನೋ ಪಕ್ಷಾತೀತವಾಗಿ ಹೇಳ್ಬೋದಾ ಹೇಳ್ಬೋದಾ ಗೊತ್ತಿಲ್ಲ. ಕಾಂಗ್ರೆಸ್ನ ಅಧಿಕೃತ ಅಭ್ಯರ್ಥಿ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಅವರು ಮೋಹನ್ ರೆಡ್ಡಿ ಅಣ್ಣವರು ಇವಾಗ ನಿಂತಿದ್ದಾರೆ. ಅವ್ರಿಗೆ ನಾವು ಅತಿ ಹೆಚ್ಚಿನ ನಮ್ಮಲ್ಲಿ ಏನಾಗಿದೆ ಅಂದ್ರೆ, ಈಗ ನಾವು ಈಗಾಗಲೇ ಇಂಗ್ಲಿಸ್ಕೊಂಡಿದ್ದೀವಿ. 17 ನಮ್ಮ ಕಾಂಗ್ರೆಸ್ ಬೆಂಬಲಿತ ಇಲ್ಲಿ ನಮ್ಮ ಸದಸ್ಯರುಗಳಿದ್ದೀವಿ. ಆ ವೋಟ್ ಮಾಡೋದಕ್ಕೆ ನಾವು 17 ಜನ ಒಗ್ಗಟ್ಟಾಗಿದ್ದು ಅವ್ರನ್ನ 17ಕ್ಕೆ 17 ನಾವು ವೋಟ್ ಕೊಟ್ಟು ಅತಿ ಹೆಚ್ಚಿನ ಮತಗಳ ಅಂತರದಿಂದ ನಮ್ಮ ಜಿಲ್ಲೆಯಲ್ಲಿ ಅವ್ರನ್ನ ಗೆದ್ದು ಎಲ್ಲ ನಮ್ಮ ಏನು ಇವತ್ತು ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲ ಅಧ್ಯಕ್ಷರುಗಳು ಯಾರೆಲ್ಲ ಸೇರಿದಿರಿ, ಅವ್ರಿಗೆ ಯಾವುದೇ ಥರದ ಒಂದು ಕಿಂಚಿತ್ತೂ ತೊಂದರೆ ಆಗದೆ, ಯಾವುದೇ ಥರದ ಒಂದು ಇದು ಕೂಡ ತೊಂದರೆ ಇಲ್ಲದೆ ಅವ್ರನ್ನ ವಿಶೇಷವಾಗಿ ಅವ್ರಿಗೆ ಗೌರವಗಳನ್ನ ಕೊಟ್ಟು ಮುಂದೆ ಕಾಪಾಡ್ಕೊಂಡು ಹೋಗ್ತಾರೆ ಅನ್ನೋ ನಂಬಿಕೆ ಇದೆ. ಯಾಕಂದ್ರೆ ಎಲ್ಲರೂ ಮುಂದೆ ಅವರು ಕೂಡ ಹೇಳ್ತಿದ್ದಾರೆ, ಯಾವುದೇ ಥರದ ತೊಂದರೆಗಳಾಗೋದು ಬೇಡ, ನಾವೆಲ್ಲರೂ 17ಕ್ಕೆ 17 ಓಟ್ ಅವ್ರನ್ನ ಕೊಟ್ಟು ಕಾಂಗ್ರೆಸ್ ಪಕ್ಷನ ಗೆಲ್ಲಿಸುವಂತ ಕೆಲಸ ಮಾಡೋಣ. ನಾನು ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ಏನು ಮಾಡಬೇಕು ನಮ್ಮ ಪ್ರಾಮಾಣಿಕವಾಗಿ ಹೇಳ್ತಿದ್ದೀನಿ, ಪ್ರಮಾಣ ಮಾಡಿ ಹೇಳ್ತಿದ್ದೀನಿ, 17ಕ್ಕೆ 17 ಜನ ನಾವು ಅವ್ರಿಗೆ ಓಟ್ ಹಾಕೋಣ, ಅವ್ರನ್ನೇ ಗೆಲ್ಸುವಂತ ಕೆಲಸ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಅದೇ ರೀತಿ ನಮ್ಮ ನಾಗರಾಜಣ್ಣವರು ಅವಿರೋಧವಾಗಿ DCC ಬ್ಯಾಂಕ್ಗೆ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಅವರು ಸತತವಾಗಿ ಯಾವತ್ತೂ ಆಯ್ಕೆ ಆಗ್ತಿದ್ದಾರೆ, ಮುಂದೆ ಕೂಡ ಇನ್ನೂ ಆಯ್ಕೆ ಆಗಿ ಬರ್ತಾರೆ. ಇನ್ನೂ ಒಳ್ಳೆಯ ಮಟ್ಟಕ್ಕೆ ಭಗವಂತ ಅವ್ರನ್ನ ಬೆಳೆಸಲಿ. ಅವ್ರನ್ನ ಹೇಳ್ಬೇಕು ಅಂತಂದ್ರೆ ಅಜಾತ ಶತ್ರುನು ಅಂತ ಹೇಳ್ಬೇಕು ಅಂತ ಹೇಳ್ಬಿಟ್ಟು ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಯಾವುದೇ ಪಾರ್ಟಿ ಅಂದೆ ಎಲ್ರಿಗೂ ಕೂಡ ಈಗ ಏನು ಬ್ಯಾಂಕಿಗೆ ಹೋದಾಗ ಸಾಲಗಳಿರ್ಬೋದು ಹೇಳ್ತಿದ್ರು, ಸುಮಾರು 100-150 ಕೋಟಿಗೂ ಹೆಚ್ಚಿಗೆ ನಾವು ಯಾವುದೇ ಬಡ್ಡಿ ಇಲ್ಲದೆ ಸಾಲ ಕೊಟ್ಟಿದ್ದೀವಿ ಅನ್ನೋ ಒಂದು ಮಾತು ಹೇಳ್ತಿದ್ರು. ಅದು ತುಂಬಾನೇ ಒಳ್ಳೆಯ ಕೆಲಸ ಅಂತಲೂ ಹೇಳಕ್ ಇಷ್ಟಪಡ್ತೀನಿ. ಮುಂದೆ ಕೂಡ ಅವ್ರು ಹೇಳ್ತಿದ್ರು, ಯಾರಿಗೂ ಏನು ತೊಂದರೆ ಇಲ್ಲದೆ ನಾನು ಕಾಪಾಡ್ಕೊಂಡು ಹೋಗ್ತೀನಿ, ಮೋಹನ್ ರೆಡ್ಡಿ ಅಣ್ಣ ಗೆಲ್ಸಿದ್ರೆ ಏನಿದೆ ನಾನೇ ನಿಂತು ಕಾಪಾಡ್ಕೊಂತೀನಿ, ನೀವು ಅವ್ರನ್ನ ಕೇಳ್ಬೇಡ್ರಿ, ಏನೇ ಕೆಲಸ ಆಗ್ಬೇಕಲ್ಲಿ ನಾನಿದ್ದೀನಿ, ಯಾವುದೇ ಒಂದು ಮುಲಾಜಿಗೆ ನಾನು ಯಾವುದೇ ಕೂಡ ಬೆಂಡಾಗದೆ ನಾನು ನೀವೆಲ್ಲ ನಿಮ್ಮ ಜೊತೆಲಿ ಇದ್ದೀನಿ ಅನ್ನೋ ಮಾತು ಹೇಳ್ತಿದ್ದಾರೆ. ಅದಕ್ಕೆ ನಾವೆಲ್ಲರೂ ಕೂಡ ಅವ್ರಿಗೆ ನಾವು ನಿಮ್ಮ ಜೊತೆಲಿ ಇದೀವಿ ಅಂತ ಒಂದು ಚಪ್ಪಾಳೆ ಹೊಡೆಯೋದ್ರ ಮುಖಾಂತರ ಆಯ್ಕೆಯಾಗಿದ್ದಾರೆ. ಅವ್ರ ಜೊತೆಗೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ನಾಗರಾಜಣ್ಣವ್ರ ಜೊತೆಲಿರ್ಬೋದು, ಮೋಹನ್ ರೆಡ್ಡಿ ಅಣ್ಣವ್ರ ಜೊತೆಲಿರ್ಬೋದು, ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಇರೋಣ. ಆ ಭಗವಂತನ ಅವ್ರನ್ನ ಮೋಹನ್ ರೆಡ್ಡಿ ಅಣ್ಣವ್ರನ್ನ ಗೆಲ್ಲಿಸ್ಕೊಡ್ಲಿ. ಇಲ್ಲಿ ಏನು ಮುಂದೆ ಬರೋಂಥ ಯಾವುದೇ ಚುನಾವಣೆಗಳಿರಲಿ, ಒಂದು ಸಣ್ಣ ಚುನಾವಣೆ ಯಾವುದು ನಮ್ಮ ಗ್ರಾಮ ಪಂಚಾಯತಿ ಚುನಾವಣೆಗಳಿರ್ಬೋದು, ಯಾವುದೇ ಡೈರಿ ಎಲೆಕ್ಷನ್ಗಳಿರ್ಬೋದು, ಮತ್ತೆ ಯಾವುದೇ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿಗಳಿರ್ಬೋದು, ಎಲ್ಲವನ್ನೂ ಕೂಡ ಹೇಳ್ತಿದ್ದೀನಿ. ಯಾವುದೇ ಮುಲಾಜಿಗೆ ಯಾರಿಗೂ ಕೂಡ ಬೆಂಡಾಗದೆ ಹೇಳ್ತಿದ್ದೀನಿ. ನಾನು ಕಾಂಗ್ರೆಸ್ ಪಕ್ಷದಿಂದ ಯಾರೇ ಅಭ್ಯರ್ಥಿಗಳು ನಮ್ಮವ್ರು ನಿಲ್ಲಿ, ಅವ್ರ ಪರವಾಗಿ ನಿಂತು ನಾನು ಖಂಡಿತ ಹೇಳ್ತಿದ್ದೀನಿ, ಮನಸ್ಸ ಇಷ್ಟಪೂರ್ವಕವಾಗಿ ಅವ್ರ ಪರವಾಗಿ ನಿಲ್ತೀವಿ ಅನ್ನೋ ಮಾತನ್ನು ಈ ಒಂದು ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಎಷ್ಟೋ ಜನ ಡೈರಿ ಚುನಾವಣೆಗಳು ನಡೀತು ನಮ್ಮಲ್ಲಿ. ಆ ಡೈರಿ ಚುನಾವಣೆಗಳಲ್ಲೂ ಕೂಡ ಎಷ್ಟೋ ಅದಕ್ಕೂ ಅಬ್ಜೆಕ್ಷನ್ಸ್ ಮಾಡಿಸಿದ್ರು. ಏನಂತಂದ್ರೆ ಕಾಂಗ್ರೆಸ್ ಪಕ್ಷದಲ್ಲೇನೆ ನಾಮಿನಿಗಳು ಮಾಡ್ತಾ ಇದ್ದೀವಿ, ಆ ಡೈರಿಗಳು ಮಾಡ್ಬೇಕಂತಂದಾಗ ಎಷ್ಟೋ ನಮ್ಮಲ್ಲಿದ್ದಂಥವೇ ಕೆಲವ್ರು ಏನ್ ಮಾಡಿದ್ರು, ಅದನ್ನ ಆಗ್ಬಾರ್ದು ಅಂತಾನು ಅಬ್ಜೆಕ್ಷನ್ಸ್ ಮಾಡಿದ್ರು. ಆದ್ರೂ ಕೂಡ ನಮ್ಮ ಗುಡೇಣ್ಣವ್ರ ಪಾಪ ಅಷ್ಟು ವಯಸ್ಸಾಗಿದ್ರು ಕೂಡ ಡೈರಿ ಚುನಾವಣೆಗಳು ನಡೀತು. ನಮ್ಮ ಕೈಲಾದಂಥ ಆರ್ಥಿಕವಾಗಿ ಏನು ಸಹಾಯ ಮಾಡಬೇಕು ಸಹಾಯನೂ ಮಾಡಿ ನಾಮಿನಿಗಳಿಗೂ ಕೂಡ ಓಡಾಡಿ ಅವರು ನಮ್ಗೆ ಏನ್ ಮಾಡಿದ್ರು ಪಾಪ ಕೋರ್ಟಲ್ಲಿ ಇದ್ದಂಥವನ್ನ, ಕೋರ್ಟ್ಗೂ ಕೂಡ ಕೇಸ್ಗಳು ಇದ್ದಂಥವನು ಕೂಡ ಗೆದ್ಕೊಂಬಂದು, ಈಗ ಇದ್ರಲ್ಲಿರ್ಬೋದು ಯಾವುದು ನಮ್ಮ ಬಸವಪಟ್ಟಣದಲ್ಲಿ ಬೈರೇಗೌಡರವ್ರದ್ದು ಆ ನಾಮಿನಿನೇ ಬರಲಿಲ್ಲ ಅಂತಿದ್ರೆ ಖಂಡಿತ ಇವತ್ತು ಹೇಳ್ತಿದ್ದೀನಿ, ಇವತ್ತು ಓಟ್ ಹಾಕೋ ಶಕ್ತಿನೇ ಬರ್ತಿರ್ಲಿಲ್ಲ. ಅಂಥದ್ರ ಜೊತೆಲಿ ಸುಮಾರು ಅದೇ ಥರದ ಎಕ್ಸಾಂಪಲ್ಗಳಿದ್ದಾವೆ. ಅದಕ್ಕೆ ಹೇಳ್ತಿದ್ದೀನಿ, ಈ ಥರದ್ದು ಏನೇ ಆಗಲಿ ನಾವು ಯಾರು ಎದೆಗುಂದೋದು ಬೇಡ, ನಿಮ್ಮೊಟ್ಟಿಗೆ ನಾವಿದ್ದೀವಿ, ನಾವೆಲ್ಲರೂ ಒಗ್ಗಟ್ಟಾಗಿರೋಣ. ಒಗ್ಗಟ್ಟಲ್ಲಿ ಬಲವಿದೆ ಅಂದಂಗೆ ನಾವೆಲ್ಲ ಒಗ್ಗಟ್ಟಲ್ಲಿ ಯಾರು ಬಂದ್ರು ಏನು ಮಾಡ್ಕೊಳಕ್ಕಾಗಲ್ಲ. ಅದಕ್ಕೆ ಹೇಳ್ತಿದ್ವಿ, ನಾವೆಲ್ಲರೂ ಒಗ್ಗಟ್ಟಾಗಿ ಯಾವುದೇ ಚುನಾವಣೆ ಇರಲಿ ಇದೇ ರೀತಿ ಎದುರಿಸೋಣ. ಯಾವುದೇ ಚುನಾವಣೆಗಳಿರಲಿ ನಿಮ್ಮೊಟ್ಟಿಗೆ ನಡೀತೀನಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗಲಿ.